Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದರೆ ಗರಿ ಗರಿಯಾಗಿರೋ ಗೋಧಿ ಹಿಟ್ಟಿನ ದೋಸೆ ರೀ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಇಷ್ಟ ಸೂಪರ್ ಟೇಸ್ಟಿಯಾಗಿರೋ ಗೋಧಿ ಹಿಟ್ಟಿನ ದೋಸೆ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬರ್ರಿ. ಫಸ್ಟಿಗೆ ನೋಡ್ರಿ, ಇಲ್ಲಿ ನಾ ಇಲ್ಲೇ ಗೋಧಿ ಹಿಟ್ಟು ತೊಗೊಂಡೀನಿ. ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ಲಾರ್ದೆ ಸೂಪರ್ ಟೇಸ್ಟಿಯಾಗಿರೋ ದೋಸೆ ಒಂದು ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ ಬರ್ರಿ. ಇದಕ್ಕೆ ಸಣ್ಣದಾಗಿ ಹೆರ್ಚಿರೋ ಈರುಳ್ಳಿ ಹಾಕ್ಕೊಳತ್ತೀನಿ ರೀ, ಒಂದೆರಡು ದೊಡ್ಡ ಸೈಜ್ದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂಚೂರು ಜಾಸ್ತಿನೇ ಹಾಕೋರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇವು ಅಜ್ವಾನ್ ರೀ, ಓಂಕಾಳು ಅಂತೇಳಿ ಸಿಗ್ತಾವಲ್ಲ, ಅವನ್ನ ಹಾಕ್ಕೊಳತ್ತೀನಿ. ಇದು ಒಂಥರ ಟೇಸ್ಟ್ ಇರುತ್ತೆ, ಆಮೇಲೆ ಸ್ವಲ್ಪ ಖಾರ ಟೇಸ್ಟನ್ನು ಕೊಡುತ್ತೆ. ಓಕೆ, ಈಗ ಇದಕ್ಕೆ ಸ್ವಲ್ಪ ಖಾರ ಬೇಕಲ್ಲ, ಹಸಿಮೆಣ್ಸಿಕಾಯಿ, ಆಮೇಲೆ ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನೋಡಿ ಹಾಕೋರಿ ಸ್ವಲ್ಪ, ಮತ್ತು ಕಡಿಮೆ ಬಿದ್ದರೆ ಆಮೇಲೆ ಹಾಕ್ಕೊಳಕ್ಕೆ ಬರುತ್ತೆ. ಈಗ ಹಸಿಮೆಣ್ಸಿಕಾಯಿ ಜಜ್ಜಿ ಇಟ್ಕೊಂಡಿದ್ದೆ ಅವನೊಂದಿಷ್ಟು, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ. ನೀವು ಎಷ್ಟು ಜನ ಅದಿರಲ್ಲ ಅಷ್ಟು ಕ್ವಾಂಟಿಟಿ ನೋಡಿ ಹಿಟ್ಟು ಕಲಸ್ಕೋರಿ. ಇಲ್ಲಿ ಒಂದು ಆರರಿಂದ ಏಳು ಜನಕ್ಕೆ ಕಲ್ಸಾತೀನಿ ಇದು. ಇದಕ್ಕೆ ಸ್ಪೆಷಲ್ ಏನಂದ್ರೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಾತೀನಿ ರೀ. ಅಂದ್ರೆ ಒಂಥರ ಕ್ರಿಸ್ಪಿನೆಸ್ ಬರುತ್ತಿದ್ದು, ಮೆತ್ತಗಾಗಂಗಿಲ್ಲ ಮತ್ತು ಒಂಥರ ಗರಿ ಗರಿಯಾಗಿರೋ ಟೇಸ್ಟ್ ಕೊಡುತ್ತೆ. ಇದನ್ನು ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡು ಈಗ ನೀರು ಹಾಕೋಬೇಕ್ರಿ. ನೀರ ನೋಡಿ ಹಾಕೋರಿ, ಒಮ್ಮೆ ಭಾಳಷ್ಟು ಹಾಕೋಬೇಡ್ರಿ. ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೋರಿ. ಪೂರ್ತಿ ತಿಳಿಯುವ ತೆಳುವಾಗಬಾರ್ದು ಇದು ಹಿಟ್ಟು. ತೋರಿಸ್ತೀನಿ ನಾನು ನಿಮ್ಗೆ ಯಾವ ಟೈಪ್ ಅದ ಇರ್ಬೇಕಂತೇಳಿ. ಓಕೆ, ಈ ಟೈಪ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತ ಹೋಗ್ರಿ ಇದನ್ನ. ಅಂದ್ರೆ ಗಂಟಾಗೋದಿಲ್ಲ ಈ ಟೈಪ್ ಕಲಸಿದ್ರೆ. ಸ್ವಲ್ಪ ಫಾಸ್ಟಾಗಿ ಕಲಿಸ್ಬಿಡ್ರಿ. ನಾನು ವೀಡಿಯೋ ಲೆಂತ್ ಆಗುತ್ತಂತೇಳಿ ನಿಮ್ಗೆ ಫಾಸ್ಟಾಗಿ ತೋರಿಸ್ತೀನಿ ಈಗ. ಓಕೆ, ಈಗ ಇನ್ನೂ ಗಟ್ಟಿ ಐತಿದು, ಒಂದು ಸ್ವಲ್ಪ ನೀರು ಹಾಕೋರಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ನೀರು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಮತ್ತು ನೋಡಿ, ಇನ್ನೂ ಗಟ್ಟಿ ಗಟ್ಟಿ ಐತಲ್ಲ. ಓಕೆ, ಈಗ ಫೈನಲಿ ಯಾವ ಟೈಪ್ ಆಗತ್ತಂತೇಳಿ ತೋರಿಸ್ತೀನಿ ನಾನು ನಿಮ್ಗೆ. ಇದು ವೀಡಿಯೋ ಲಾಂಗ್ ಆಗುತ್ತಂತ ಶಾರ್ಟಾಗಿ ಸ್ಪೀಡ ತೋರ್ಸಾತೀನಿ. ಓಕೆ, ಈಗ ಚೆನ್ನಾಗಿ ಆಗೈತ್ರಿ ಇದು. ಒಂದು ಹದಕ್ಕೆ ಬಂದೈತಿ. ಪೂರ್ತಿ ತೆಳುವೂ ಇರಬಾರ್ದು, ಇಲ್ಲ ಪೂರ ಗಟ್ಟಿನೂ ಇರಬಾರ್ದು, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿ ಒಳಗಿರ್ಬೇಕು. ಓಕೆ ನೋಡಿರಿ, ಈ ಟೈಪ್ ತೋರ್ಸಾತೀನಲ್ಲ, ಹಿಂಗಾದ್ರೆ ಮುಗೀತು. ಉಪ್ಪು ಸ್ವಲ್ಪ ಕಮ್ಮಿ ಆಗಿತ್ತು, ಇನ್ನೊಂದು ಚೂರು ಉಪ್ಪು ಹಾಕಿ ಇಟ್ಕೊಂಡು ನಾನು. ಅದನ್ನ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದು ನಿಮಿಷ ಬಿಟ್ಬಿಡ್ರಿ. ಹದಿನೈದು ನಿಮಿಷ ಆದಮೇಲೆ ಈ ಟೈಪ್ ಹಿಟ್ಟು ನೆಂದಿರ್ತೈತಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ದೋಸೆ ಚೆನ್ನಾಗಿ ಬರ್ತಾವೆ. ಈಗ ತವಾ ಕಾಯ್ಸಾಕಿಟ್ಟೀನಿ ರೀ ಒಲೆ ಮೇಲೆ. ದೋಸೆ ಹಾಕಿ ತೋರಿಸ್ತೀನಿ ನೋಡಿರಿ ಹೆಂಗೆ ಬಂತಂತೇಳಿ ನಿಮ್ಗೆ. ಇದು ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹಿಟ್ಟು ಒಂಚೂರು ಗಟ್ಟಿನ ಇರಲಿ. ಅದು ಬಾಯಾಗ ಮಧ್ಯ ಮಧ್ಯ ಅವು ಈರುಳ್ಳಿ ಕೊತ್ತಂಬರಿ ಸಿಗ್ತದಲ್ಲ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ. ಖಂಡಿತ ನೀವೊಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಇದ್ರ ಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋರಿ ಅಥವಾ ತುಪ್ಪ ಹಾಕೋಬೋದು.
ನಾ ಇಲ್ಲಿ ಎಣ್ಣೆ ಹಾಕತ್ತೀನಿ, ತುಪ್ಪ ಆಮೇಲೆ ಹಾಕ್ತೀನಿ. ಈಗ ಇದು ಮೀಡಿಯಮ್ ಫ್ಲೇಮ್ ಇಟ್ಕೋರಿ, ಫ್ಲೇಮ್ ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಇಲ್ಲಿಕಂದ್ರೆ ತಳ ಸೀದೋಗ್ಬಿಡ್ತೈತಿ. ಚೆನ್ನಾಗಿ ಬೇಯಲಿ ಗರಿ ಗರಿಯಾಗಿ. ಇದೇನು ತಳ ಹಿಡ್ಕೊಳಂಗಿಲ್ಲ, ದೋಸೆ ಹರಿಯುತ್ತೆ ಆ ಥರ ಏನೂ ಟೆನ್ಷನ್ ಇರಲ್ಲ. ಇನ್ಸ್ಟೆಂಟಾಗಿ ಒಂದು ಸೂಪರ್ ಟೇಸ್ಟಿಯಾಗಿರೋ ದೋಸೆ ತಿನ್ಬೇಕಂತ ಅನ್ನಿಸ್ದಾಗ ಈ ಟೈಪ ಗೋಧಿ ಹಿಟ್ಟು ಎಲ್ಲ ಮನ್ಯಾಗ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದನೇ ಈ ಟೈಪ್ ಒಂದು ರುಚಿಕರವಾದ ದೋಸೆ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗೂ ಭಾಳ ಇಷ್ಟ ಆಗ್ತದೆ, ಎಲ್ಲರಿಗೂ ಇಷ್ಟ ಆಗ್ತದೆ. ಮ್ಯಾಲೀಗ ಒಂದು ಸೈಡ್ ಬೆಂದ ಮೇಲೆ ಇದಕ್ಕೆ ಶೇಂಗಾ ಚಟ್ನಿ ಹಾಕ್ಕೊಂಡೇನಿ ರೀ ನಾನು. ಈಗ ಒಳಿಸಿ ಹಾಕೋತೀನಿ ಇದನ್ನು. ನೀವು ಒಳಿಸಿ ಹಾಕೋಬೋದು, ಇಲ್ಲ ಒಂದು ಸೈಡ್ ಅಷ್ಟನ್ನ ಸರ್ವ್ ಮಾಡ್ಬೋದು. ಅದು ಆಲ್ರೆಡಿ ಉಮ್ಕೊಂಡಿರ್ತೈತೆ ರೀ ಬಿಸಿಗೆ. ಆದರೂ ಈಗ ಒಬ್ರೊಬ್ರಿಗೆ ಹಾಗೂ ಹಿಂಗೂ ಇಷ್ಟಪಡ್ತಿರ್ತಾರಲ್ಲ, ನಾ ಹಂಗೆ ಮಾಡಿ ಮಾಡಿ ಕೊಡಾತೀನಿ ರೀ. ಈಗ ಎಲ್ಲರೂ ತಿನ್ನತ್ತಾರ, ಬಿಸಿ ಬಿಸಿವ ಸರ್ವ್ ಮಾಡ್ಬೇಕು ರೀ ಇವನ್ನ. ಸೊ ಅದಕ್ಕೆ ಅವರಿಗೆ ಎರಡು ಟೈಪ್ ಬೇಯಿಸ್ಬೇಕು, ಅದಕ್ಕೆ ಎರಡು ಸಲ ಎರಡು ಎರಡು ಕಡೆ ಬೇಯಿಸಾತೀನಿ. ಓಕೆ, ಈಗ ಅದನ್ನ ತೆಗೆದುಕೊಟ್ಟೆ. ಅದು ತೋರಿಸ್ಲಿಲ್ಲ ರೀ ನಾನು. ಇನ್ನೊಂದು ದೋಸೆ ಮಾಡಾತೀನಿ ನೋಡಿರಿ. ಈಗ ತೋರಿಸ್ತೀನಿ ಹಂಗೆ ನಿಮ್ಗೆ ಲಾಸ್ಟಕ್ಕೆ ಹೆಂಗೆ ಬಂತಂತೇಳಿ ದೋಸೆ. ಈ ಟೈಪ ಹಾಕ್ಕೊಂಡು ಮ್ಯಾಲೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ಲೇಮ್ ಲೋ ಇಟ್ಕೊಂಬಿಡ್ರಿ. ನೀವು ತವ ಯಾವುದಾದ್ರೂ ಹಾಕೋರಿ, ಇದು ತಳ ಹಿಡಿಯೋದಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾವೆ ದೋಸೆ, ಈಸಿಯಾಗಿ ತಕ್ಕೋಬೋದಷ್ಟೆ. ಇದಕ್ಕೆ ಎಣ್ಣೆಕ್ಕಿಂತ ತುಪ್ಪ ಹಾಕಿದ್ರೆ ಸೂಪರ್ ಟೇಸ್ಟ್ ಬರುತ್ತೆ. ಯಾರಿಗೂ ಇಷ್ಟ ಆಗೋದಿಲ್ಲ ಅಂತ ನಂಗೆ ಇಲ್ಲರಿ ದೋಸೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ಸಲ ಮಾಡಿ ನೋಡಿರಿ, ನೀವೇ ಆಮೇಲೆ ನಂಗೆ ಕಮೆಂಟ್ ಮಾಡಿ ಹೇಳ್ತೀರಿ ಹೆಂಗೆ ಬಂತಂತೇಳಿ. ಈಗ ನೋಡಿರಿ, ಒಳಿಸಿ ಹಾಕೊಂಡಿರ್ತೀವಲ್ಲ, ಅದ್ರ ಮೇಲೆ ಒಂದೆರಡು ಸ್ಪೂನಷ್ಟು ತುಪ್ಪ ಸವರಾತೀನಿ ರೀ ನಾನು. ತುಪ್ಪ ಸವರಿ ಮೇಲೆ ಶೇಂಗಾ ಚಟ್ನಿ ಹಾಕ್ತೀನಿ. ಇದು ಒಂಥರ ಟೇಸ್ಟ್ ಕೊಡುತ್ತೆ. ಇಲ್ಲ ಚಟ್ನಿ ಬೇಕಂದ್ರೂ ಮಾಡ್ಕೋಬೋದು. ನಾ ಚಟ್ನಿ ಮಾಡೋಂಗಿಲ್ಲ ಇದ್ರ ಜೊತೆ. ಯೂಸ್ವಲಿ ಇದೇ ಟೈಪನ್ನೇ ನಾವು ಇಷ್ಟಪಡ್ತೀವಿ. ಇದೇ ಟೈಪನ್ನೇ ಚೆನ್ನಾಗಾಗತ್ತೆ ರೀ ಇದು. ಇಲ್ಲ ಮೊಸರು ಹಚ್ಕೊಂಡು ತಿನ್ಬೋದು ಇದಕ್ಕೆ, ತುಪ್ಪ ಹಾಕ್ದಿರಂಗೆ ಹಂಗನ. ಇದು ಒಂದು ಒಂಥರ, ಅದು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಓಕೆ, ಈಗ ನೋಡಿರಿ ರೆಡಿ ಆತು. ಇದೇ ಟೈಪು ಎಲ್ಲ ದೋಸೆನೂ ಹಾಕಿಟ್ಕೊಂಡ್ಬಿಡೋದ್ರಿ ಅಷ್ಟೆ. ಚೆನ್ನಾಗಿ ಬರುತ್ತೆ ಟೇಸ್ಟ್. ಯಾರಿಗೂ ಇಷ್ಟ ಆಗೋಂಗಿಲ್ಲ ಅಂತ ಅನ್ನೋಂಗಿಲ್ಲ ರೀ, ಮಕ್ಕಳಿಗಂತೂ ಭಾಳ ಇಷ್ಟಪಟ್ಟು ತಿಂತಾರೆ ಇದು. ಓಕೆ, ಇದೇ ಟೈಪ ಎಲ್ಲ ದೋಸೆ ಮಾಡಿ ಇಟ್ಕೊಳತ್ತೀನಿ ರೀ ನಾನು. ಅಂದರೆ ಇದು ಆಗಿಂದಾಗ ತಿಂದ್ಬಿಡ್ಬೇಕು ರೀ ಅಷ್ಟೆ, ಮತ್ತು ಮಾಡಿ ಇಟ್ಕೊಂಡ್ರೆ ಮೆತ್ತ ಮೆತ್ತ ಆಗ್ಬಿಡ್ತಾವೆ. ಓಕೆ, ಫೈನಲಿ ಯಾವ ಟೈಪ್ ಬಂದೈತೆ ಅಂತ ತೋರ್ಸಾತೀನಿ ನೋಡಿರಿ ದೋಸೆ ನಿಮ್ಗೆ. ನೋಡಿರಿ ಎಷ್ಟು ತೆಳ್ಳಗೂ ಐತಿ, ಅಷ್ಟು ಗರಿ ಗರಿಯಾಗಿ ಕ್ರಿಸ್ಪಿಯಾಗೈತಿ. ಖಂಡಿತ ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊ ಮಾಡೋದು ಮರಿಬೇಡ್ರಿ. Thank you for watching.